ಟ್ರೈ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅಯ್ಯ ನಿನ್ನ ಎಲ್ಲಿ ನಮ್ಮ ಎದೆಗೆ ಬರ್ತಾ ಇದ್ದಾನೆ. ನಮಸ್ಕಾರ ಅಂತಮ್ಮ, ನಾನು ನಿಮ್ಮ A D V, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ತುಂಬ ದಿನದ ನಂತರ ನಾನು ಒಂದು ರೈಡ್ ಹೋಗ್ತಾ ಇದ್ದೀನಿ. ರೈಡ್ ಅಂತಲ್ಲ, ಆ್ಯಕ್ಚುಲಿ ತುಂಬ ದಿನ ಆಯಿತು ಒಂದು ಹೊರಗಡೆ ಎಲ್ಲ ಹೋಗಲಿಲ್ಲ. ಬೈಕೆಲ್ಲ ಫುಲ್ಲು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಯಿತು, ರೂಮ್ ಹತ್ರನೇ ಇತ್ತು. ಸೊ ಇವತ್ತು ಬೆಂಗಳೂರು ಹೋಗ್ಲಿಕ್ಕಿದೆ ನನಗೆ. ಇವಾಗ ನಾನು ಹೊಸೂರಲ್ಲಿದ್ದೀನಿ ಪ್ರಾಪರಾಗಿ. ಹಂಗೆ ಒಂದು ಆಫ್ ರೋಡ್ ಥರ ಇಲ್ಲಿ ಬ್ರಿಡ್ಜ್ ಕೆಳಗಡೆಲ್ಲ ನಿಮಗೆ ಗೊತ್ತಿದೆ ಪಾರ್ಕಿಂಗ್ ರೋ ಸ್ಲಾಟ್ ಅಂತ. ಸೊ ಒಂದೇ ರೋಡ್ ಹೈವೇ. ಮೇ ಬಿ ಟ್ರಾಫಿಕ್ದೊಂದು ಸಮಸ್ಯೆ ಇದೆ ಇಲ್ಲಿ, ಯಾವತ್ತೂ ಟ್ರಾಫಿಕ್ ಇರುತ್ತೆ. ಯಾಕಂದರೆ ಇಲ್ಲಿ ಬಸ್ ಸ್ಟಾಪು ರೈಲ್ವೆ ಸ್ಟೇಷನಲ್ಲಿ ಹತ್ರ ಹತ್ರ ಇದೆ. ಸೊ ಹಂಗಾಗಿ ಟ್ರಾಫಿಕ್ ಮಧ್ಯಾಹ್ನದ ಹೊತ್ತೆಲ್ಲ ತುಂಬ ಇರುತ್ತೆ. ಸೊ ಇಲ್ಲಿಂದ ಆ್ಯಕ್ಚುಲಿ ಬೆಂಗಳೂರಿಗೆ ಒಂದು ತರ್ಟಿ ಇರುತ್ತೆ, electronic city thirty thirty five ಏನೋ ಇರ್ಬೋದು ಮೇ ಬಿ ಅಷ್ಟೇ. ಸೊ ಟ್ರಾಫಿಕ್ ಇಲ್ಲ ಅಂದರೆ ಬೇಗ ಹೋಗ್ಬೋದು, ಟ್ರಾಫಿಕ್ ಇದ್ದರೆ ಹೋಗೋಕ್ಕಾಗಲ್ಲ. ಇದು ಆ್ಯಕ್ಚುಲಿ ಹೊಸೂರು ಬಸ್ ಸ್ಟಾಪ್ ಇದೆ, ಸರಿನಾ? ತುಂಬ ದಿನದಿಂದ ವೀಡಿಯೋ ಮಾಡ್ತಾನೆ ಇರಲಿಲ್ಲ, ಮಾಡ್ತಾ ಇರಲಿಲ್ಲ ಅಂದರೆ ಎಲ್ಲೂ ರೈಡೂ ಹೋಗ್ತಾ ಇರಲಿಲ್ಲ, ಹೊರಗಡೆನೇ ಬೈಕ್ ಹೋಗ್ತಾ ಇರಲಿಲ್ಲ. ಬೈಕ್ ಹಂಗೆ ಮನೆ ರೂಮ್ ಹತ್ರನೇ ಇತ್ತು. ಸೊ ಕಾರಲ್ಲೇ ತುಂಬ, ಇವಾಗ ಫೋರ್ ವೀಲರಲ್ಲಿ ಆಚೆ ಈಚೆ ವರ್ಕ್ ಅದು ಇದು ಅಂತೇಳಿ ಸೊ ಬೈಕ್ ಕಮ್ಮಿ, ಟೈಮ್ ಸಿಗ್ತಾ ಇರಲಿಲ್ಲ. ಮತ್ತು ಇವತ್ತಂತೂ ಹೋಗ್ತಾ ಇದ್ದೀನಿ, ಹಾಗಾಗಿ ಹಂಗೆ ಮಾಡುವ ತುಂಬ ದಿನ ಆಯಿತು ಅಂತ. ಆ್ಯಕ್ಚುಲಿ ನಂದು ಗೋಪ್ರೋ ಚಾರ್ಜ್ ಇದೆಯಾ ಇಲ್ವಾ ಅಂತ ಕೂಡ ನಂಗೆ ಗೊತ್ತಿಲ್ಲ. ಹಂಗೆ ಬ್ಯಾಟ್ರಿ ಎಲ್ಲ ಹಾಕೊಂಡು ಬಂದಿದ್ದೀನಿ, ಇನ್ನು ಯಾವಾಗ ಆಫ್ ಆಗುತ್ತಾ ಅಂತ ಗೊತ್ತಿಲ್ಲ. ಇದೊಂದು ಬ್ರಿಡ್ಜ್ ಮೇಲೆ ಮೇಲೆ ನಮಗೆ ಮೇಲಿಂದ ಹೋಗಬೇಕು. ಸೊ ಮೇಲೆ ಹತ್ತೋ ತನಕ ಸ್ವಲ್ಪ ಟ್ರಾಫಿಕ್ ಇರುತ್ತೆ, ಆಮೇಲೆ ಅಷ್ಟು ಟೆನ್ಷನ್ ಇಲ್ಲ. ಅಂದರೆ ತುಂಬ ಬಿಸಿಲಿದೆ. ನಾನು ಜಾಕೆಟ್ ಗ್ಲೌಸು ಏನೂ ಹಾಕಿಲ್ಲ, ಯಾಕಂದರೆ ಹಂಗೆ ಇವಾಗ ಜಾಕೆಟೆಲ್ಲ ಹಾಕಿದರೆ ಫುಲ್. ನಾನು ಹಿಂದ್ಗಡೆ ಬ್ಯಾಗ್ ಹಾಕಿದ್ದೀನಿ, ಬ್ಯಾಗ್ ಹಾಕಿದ್ದಕ್ಕೆ ತುಂಬ ಬೆವರ್ತಾ ಇದೆ ನಂದು ಟಿ ಶರ್ಟ್. ಸೊ ಜಾಕೆಟೆಲ್ಲ ಹಾಕಿದರೆ ಆಮೇಲೆ ಕೇಳೋದೇ ಬೇಡ, ಹಂಗೆ ತಂದೂರಿ ಆಗಿರುತ್ತೆ ಬಾಡಿ ಫುಲ್ಲು. <laughs> ಸೊ ಹಂಗೆ ಗ್ಲೌಸ್ ಹಾಕಿಲ್ಲ, ಸುಮ್ಮನೆ ಇದೊಂದು ಹಾಕಿದ್ದೀನಿ. ಅಂದರೆ ಬಿಸಿಲು ಟೈಮು ನಮ್ಮ ಬಾಯ್ಸಿದೊಂದು ಪ್ರಾಬ್ಲಮ್ ಇರುತ್ತೆ, ನಾವು ಎಷ್ಟು ಟೀ ಶರ್ಟ್ ಆಡ್ತೀವಿ ಹಾಕ್ತೀವಿ, ಕೈ ತನಕ ಅಲ್ಲಿ ತನಕ ವೈಟ್ ಇರುತ್ತೆ, ಅದಕ್ಕಿಂತ ಕೆಳಗಡೆ ಫುಲ್ಲು ಕೈ ಫುಲ್ಲು ಟ್ಯಾನ್ ಆಗಿರುತ್ತೆ. ಸೊ ಹಂಗಾಗಿ ಹಂಗೆ ಹಾಕ್ಬಿಟ್ಟಿದ್ದೀನಿ, ಓಕೆನಾ? ಇನ್ನು ಸೀದಾ ಒಂದೇ ರೋಡು. ಆ್ಯಕ್ಚುಲಿ ತುಂಬ ದಿನ ಇತ್ತು ಬೈಕ್ ನಂದು, ಕರೆಕ್ಟ್ ಸರ್ವಿಸ್ ಎಲ್ಲ ಫಿನಿಶ್ ಹಂಗೆ ಇತ್ತು, ವಾಶ್ ಮಾಡಿ ಇವಾಗ ಟು ರೀಸೆಂಟಾಗಿ ಟೂ ಡೇಸ್ ಬಿಫೋರ್ ವಾಶ್ ಎಲ್ಲ ಮಾಡಿ ಪಾಲಿಶ್ ಮಾಡಿ ಇಟ್ಟಿದ್ದೆ. ಅಂದರೆ ರೈಡ್ ಹೋಗಿಲ್ಲ ಅಂದ್ರೆ ನಾವು ವೀಕ್ಲಿ ಒಂದ್ಸಲ ಡಸ್ಟ್ ಎಲ್ಲ ಆಗುತ್ತಲ್ಲ, ಸೊ ಹಂಗಾಗಿ ವಾಶ್ ಎಲ್ಲ ಮಾಡಿರ್ತೀನಿ. ಬಟ್ ಎಲ್ಲ ಸೈ ಈ ಟೈಮ್ ಎಲ್ಲ ಒಂದು ಚೇಂಜ್ ಮಾಡೋ ಟೈಮ್ ಆ್ಯಕ್ಚುಲಿ ಆಗಿತ್ತು. ಸೊ ಅದೆಲ್ಲ ಆಯಿತು. ಆಮೇಲೆ ಈ ಮಂತ್ ಇನ್ನೊಂದು ten twenty days twenty days ಇಲ್ಲ, ಟೆನ್ ಡೇಸಲ್ಲಿ ನಾನು ಮಂಗಳೂರು ಒಂದು ರೈಡ್ ಹೋಗ್ತಾ ಇದ್ದೀನಿ. ಮಂಗಳೂರು ಹೋಗಿ ಒಂದು ಫೋರ್ ಡೇಸ್ ಊರಲ್ಲಿ ಒಂದು ರೈಡ್ ಇದೆ ನಮ್ಮದು. ಸೊ ಅದಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀನಿ.
ರೋಡ್ ಫುಲ್ಲು ಸಕ್ಕತ್. ನಾ ಈ ರೋಡಲ್ಲಿ ರೆಗ್ಯುಲರ್ ಆಗಿ ಹೋಗ್ತಾ ಬರ್ತಾ ಇರ್ತೀನಲ್ಲ, ಸೊ ರೋಡೆಲ್ಲ ಫುಲ್ಲು ನಮ್ಗೆ ಗೊತ್ತಿದೆ ಎಲ್ಲಿ ಯಾವ ಥರ ಹಂಪ್ಸ್ ಇದೆ, ಯಾವ ಥರ ಸ್ಲೋ ಡೌನ್ ಎಲ್ಲ ಮಾಡಬೇಕಂತ. ಬಟ್ ಟ್ರಾಫಿಕ್ ಇದ್ರೆ ಮಾತ್ರ ಸ್ವಲ್ಪ ಹಿಂಸೆ ಅಂತ, ಇಲ್ಲಾಂದರೆ ಯಾವ ಟೆನ್ಷನ್ ಇರಲ್ಲ. ತುಂಬ ಬಿಸಿಲಂದರೆ ತುಂಬ ಇದೆ. ಇವಾಗ ನಾನು ಹನ್ನೆರಡು ಗಂಟೆಗೆ ರೂಮಿಂದ ಹೊರಟೆ, ಬಟ್ ಇವಾಗಲೇ ಒನ್ ಅವರ್ ಆಯಿತು. ಯಾಕಂದರೆ ಸ್ವಲ್ಪ ನನಗೆ ಬೇರೆ ಕಡೆ ಹೋಗ್ಲಿಕ್ಕಿತ್ತು. ಸೊ ಬಿಸಿಲು ಮಧ್ಯಾಹ್ನದ ಹೊತ್ತು ಫುಲ್ಲು ಹೈವೇ ಎಲ್ಲ ತುಂಬ ಟಫ್ ಆಗುತ್ತೆ ರೈಡ್ ಆಗೋಕ್ಕೆ, ಆಗಲ್ಲ. ಬೈಕಲ್ಲೆಲ್ಲ ಆಗೋದೇ ಇಲ್ಲ, ಕಾರಲ್ಲಾದರೂ ಪರವಾಗಿಲ್ಲ, ಬಟ್ ಬೈಕಲ್ಲಿ ಆಗಲ್ಲ. ಆ್ಯಕ್ಚುಲಿ ಇಲ್ಲಿ ಒಂದು ಸ್ವಲ್ಪ ಕಟ್ಟಿದೆ, ನಾವು ರೋಡೆಲ್ಲ ಕ್ರಾಸ್ ಮಾಡ್ತಾರಲ್ಲ, ರೋಡೆಲ್ಲ ಆಗ್ತಾ ಇದೆ, ಅವ್ರು ಏನೋ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿಂದ ಒಂದು ಕಿಲೋಮೀಟ್ರ್ ಏನೋ ಹಿಂಗೆ ಸಣ್ಣ ಒಂದು ಆಫ್ ರೋಡ್ ಥರ, ಆಫ್ ರೋಡಲ್ಲ ಸರ್ವಿಸ್ ರೋಡು, ಆಮೇಲೆ ಮತ್ತೆ ಹೈವೇ ಸಿಗುತ್ತೆ. ಅಂದರೆ ಇದ್ರ ಹಿಂದ್ಗಡೆ ಎಲ್ಲ ಹೋಗ್ತಾ ಇದ್ರೆ ಇವತ್ತಂತೂ ನಾನು ಮುಟ್ಟಲ್ಲ. ಸೊ ಲಾರಿ ಎಲ್ಲ ಅವ್ರ ಲಿಮಿಟ್ ಸ್ಪೀಡಲ್ಲೇ ಹೋಗ್ತಾರೆ. ಸೊ ನಮ್ಗೆ ಎಮರ್ಜೆನ್ಸಿ ಏನಾದ್ರು ಅರ್ಜೆಂಟ್ ಇದ್ದರೆ ನಾವು ಹೋಗಬೇಕು, ಹೆಂಗಾದ್ರೂ ಮಾಡಿ, ಬೇರೆ ಆಪ್ಷನ್ ಇಲ್ಲ. <laughs> ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ನಂದು ಡಿಸ್ಪ್ಲೇ ಇದೆಯಲ್ಲ, ಒಂದು ಟ್ಯಾಕೋಮೀಟರ್ ಮೀಟ್ರಿದ್ದು ಗಾರ್ಡ್ ಹೋಗಿತ್ತಂತ. ಹೋಗಿರಲಿಲ್ಲ, ಸ್ವಲ್ಪ ಅದೇನೋ ಬಿಸಿಲಿಗೆ ಇದಾಗಿ ಕ್ರ್ಯಾಕ್ ಥರ ಬಂದಿತ್ತು ಅಂತ. ಸೊ ಅದನ್ನು ನಾನು ಬೇರೆ ಆರ್ಡ್ರ್ ಮಾಡಿ ಅದನ್ನು ತೆಗೆದುಬಿಟ್ಟೆ, ತೆಗೆದು ಬೇರೆ ಹಾಕುವ ಅಂತಲೇ. ಸೊ ಇವಾಗ ಆರ್ಡ್ರ್ ಮಾಡಿದ್ದು ಹೋಯಿತು, ಇದು ಹೋಯಿತು, <laughs> ಮತ್ತೆ ಹಾಕ್ಬೇಕು. ಯಾಕಂದರೆ ಇಲ್ಲಾಂದರೆ ಸ್ವಲ್ಪ ಡಸ್ಟಿಗೆಲ್ಲ ನಾವೇನಾದರೂ ಬಟ್ಟೆ ನನಗೆ ಒರೆಸುವಾಗೆಲ್ಲ ಫುಲ್ಲು ಸ್ಕ್ರ್ಯಾಚ್ ಆಗುತ್ತೆ. ಸೊ ಅದು ಹಾಕಿದರೆ ಒಂಥರ ಡಿಮ್ ಥರ ಇರುತ್ತೆ, ಇವಾಗ ತೆಗೆದ ತಕ್ಷಣ ಫುಲ್ಲು ಕ್ಲಿಯರಾಗಿ ಏನೋ ಬ್ರೈಟಾಗಿ ಕಾಣಿಸುತ್ತೆ. ಬಟ್ ಅದು ಹಾಕಿದ್ರೇ ಬೆಸ್ಟ್ ನನ್ನ ಪ್ರಕಾರ. ಹಂಗೆ ಫುಲ್ಲು ಡಿಸ್ಪ್ಲೇ ಫುಲ್ಲು ಹೊಸತ್ತಾಗಿರುತ್ತೆ, ಮಿಂಚ್ತಾ ಇರುತ್ತೆ. ಇಲ್ಲಾಂದರೆ ಕ್ರ್ಯಾಕ್ ಸ್ಕ್ರ್ಯಾಚ್ ಎಲ್ಲ ಬಂದರೆ ಮತ್ತೆ ಪ್ರಾಬ್ಲಮ್ಮು.
ಹ್ಞೂ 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 ಒಂದು ಆಚೆ ಹೋಗಪ್ಪ, ಇಲ್ಲ ನನ್ನನ್ನು ಹೋಗಕ್ಕೆ ಬಿಡು. ಥೂ ಕರ್ಮ. ಆ್ಯಕ್ಚುಲಿ ಇದೇಂದ್ರೆ ಚೆಕ್ ಪೋಸ್ಟ್, ಇಲ್ಲಿಂದ ಆಚೆ ಬೆ ನಮ್ಮ ಕರ್ನಾಟಕ, ಈಚೆ ಹೊಸೂರಿಂದ ತಮಿಳ್ನಾಡು ಮೇ ಬಿ ಸ್ಟಾರ್ಟ್ ಆಗುತ್ತೆ. So Tamil Nadu check post, R T O check post ಇರಬೇಕು. ಓಕೆನಾ? ಅಂದರೆ ಟ್ರಕ್ ಕಂಟೈನರ್ಸ್ ಎಲ್ಲ ಇಲ್ಲಿಂದ ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲ ಆಗುತ್ತಲ್ಲ, ಸೊ ಅವ್ರದ್ದು ಚೆಕ್ಕಿಂಗ್ ಎಲ್ಲ ಜಾಸ್ತಿ ಇರುತ್ತೆ. ನಮ್ಮ ಟೂ ವೀಲರ್ ಫೋರ್ ವೀಲರ್ಗೆಲ್ಲ ಏನಿರಲ್ಲ, ದೊಡ್ಡ ದೊಡ್ಡ ವೆಹಿಕಲ್ಸ್ ಮಾತ್ರ. ಮತ್ತು ಇವಾಗ ಎಲೆಕ್ಷನ್ ಬೇರೆ ಇದೆಯಲ್ಲ, ಎಲೆಕ್ಷನ್ ಎಲ್ಲ ಇರುವಾಗೆಲ್ಲ ಚೆಕ್ಕಿಂಗ್ ಎಲ್ಲ ಜಾಸ್ತಿ ಆಗಿದೆ. ಯಾವ ಥರ ಮಾಡ್ತಾರೆ ಅಂದರೆ, ಕಾರಲ್ಲೆಲ್ಲ ಫೋರ್ ವೀಲರ್ ನಾವು ಹೋಗ್ತಾ ಇರುವಾಗ ನಿಲ್ಲಿಸಿ ಸ್ಟಾಪ್ ಮಾಡಿ, ಹಂಗೆ ಅವ್ರ ಕೈಯಲ್ಲಿ ಕ್ಯಾಮರಾ ಎಲ್ಲ ಇರುತ್ತೆ, ಕಾರ್ ಒಳಗಡೆ ಎಲ್ಲ ಚೆಕ್ ಓಪನ್ ಮಾಡಿಸಿ ಚೆಕ್ ಮಾಡ್ತಾರೆ, ಕ್ಯಾಮರಾ ವಿತ್ ಪ್ರೂಫ್ ಎಲ್ಲ <laughs> ಮಾಡೋಕೆ ಹೋಗ್ಬೇಕು. ಅಂದರೆ ಏನಾಗ್ತದೆ ಅಂದರೆ, ಇವಾಗ ಎಲೆಕ್ಷನ್ ಟೈಮಲ್ಲಿ ಎಲ್ಲ ತುಂಬ ದುಡ್ಡೆಲ್ಲ ಆಚೆ ಈಚೆ ಇದಾಗುತ್ತೆ, ಎಲ್ಲ ಬೇರೆ ಎಲ್ಲ ಇರುತ್ತಲ್ಲ. ಸೊ ಹಂಗಾಗಿ ಅವರು ಸೇಫ್ಟಿಗೋಸ್ಕರ ಅವ್ರು ಚೆಕ್ ಮಾಡುವಾಗೆಲ್ಲ ಕ್ಯಾಮರಾ ಎಲ್ಲ ಇಟ್ಕೋತಾರೆ. ಸೊ ಆ್ಯಕ್ಚುಲಿ ನಾನು ಇವಾಗ ತ್ರೀ ಫೋರ್ ಟೈಮ್ ಅದೇ ಥರ ಕಾರಲ್ಲಿ ಹೋಗುವಾಗ ಸ್ಟಾಪ್ ಮಾಡಿ ಕ್ಯಾಮರಾ ಎಲ್ಲ ಇತ್ತು. ಅಂದರೆ ಮೈನ್ ಮೈನ್ ಬಾರ್ಡ್ರ್ ಹತ್ರ ಎಲ್ಲ. ಇಲ್ಲಿ ಕಾಣ್ತಾ ಇದೆಯಲ್ಲ ಗೇಟ್ ಥರ, ಇದು ಕರ್ನಾಟಕ ಇಲ್ಲಿಂದ, ಓಕೆನಾ? ಸೊ ಟೋಲ್ ಹೋಗುವಾಗ ಟೂ ವೀಲರ್ಗಿಲ್ಲ, ರಿಟರ್ನ್ ಬರುವಾಗ ಟೂ ವೀಲರ್ಗೆಲ್ಲ ಟೋಲ್ ಕಟ್ತಾರೆ. ನಲ್ವತ್ತು ಫಾರ್ಟಿಯಾ ತರ್ಟಿ ಆ ಥರ ಏನೋ ಇದೆ, ಇವಾಗ ರೀಸೆಂಟಾಗಿ ಆಗಿದೆ ಅನಿಸುತ್ತೆ. ಟೋಲೆಲ್ಲ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಆ್ಯಕ್ಚುಲಿ ಇನ್ನೊಂದು ಟೂ ತ್ರೀ ಇಯರ್ಸ್ ಎಲ್ಲ ಹೋದ್ಮೇಲೆ ಎಲ್ಲ ಎಲ್ಲ ಟೋಲಲ್ಲೂ ಟೂ ವೀಲರಿಗೆಲ್ಲ ಇರುತ್ತೆ ಅನಿಸುತ್ತೆ. ಟೂ ವೀಲರ್ ತ್ರೀ ವೀಲರ್, ರಿಕ್ಷಾದವರಿಗೂ, ಬೈಕು, ಸ್ಕೂಟರ್ಗೆ, ಎಲ್ರಿಗೂ. ಥೂ, ಸ್ವಲ್ಪನೂ ಜಾಗ ಇಲ್ಲ ಯಾವ ಕಡೆನೂ. ಅಯ್ಯೋ ಏನು ಕರ್ಮನೋ. ಒಂದು ಲೈನಲ್ಲಿ ಟ್ರಕ್ಕಲ್ಲಿ ಹೋದ್ರೆ ಪರವಾಗಿಲ್ಲ, ಇವ್ರು ಎರಡೆರಡು ಲೈನಲ್ಲಿ ಎಲ್ಲ ಇವರೇ ಹೋದರೆ ಮತ್ತೆ ನಾವೆಲ್ಲ ಎಲ್ಲಿಂದ ಹೋಗೋದು?
ಆ್ಯಕ್ಚುಲಿ ಏನು ಗೊತ್ತಾ, ಬೆಳಿಗ್ಗೆ ಹೊತ್ತಲ್ಲ, ಬೆಳಿಗ್ಗೆ ಟೈಮಲ್ಲೆಲ್ಲ ಈ ರೋಡಲ್ಲೆಲ್ಲ ಬರೋಕ್ಕೆ ಫುಲ್ ಪೀಸ್ ಆಗಿರುತ್ತೆ. ಅಂದರೆ ಒಂದು ಸಿಕ್ಸ್ ಓ ಕ್ಲಾಕೆಲ್ಲ ಶಾರ್ಪ್ ಆ ಟೈಮಲ್ಲೆಲ್ಲ ಈ ರೋಡಲ್ಲಿ ಯಾವುದೇ ಥರದ ಈ ಥರ ಟ್ರಕ್ಕೆಲ್ಲ ಇರಲ್ಲ. ಹನ್ನೊಂದು ಗಂಟೆ ಹನ್ನೊಂದು ಗಂಟೆ ಮೇಲೆ ಆಮೇಲೆ ಸ್ಟಾರ್ಟ್ ಆಗುತ್ತೆ ಇವ್ರದ್ದು ಎಕ್ಸ್ಪೋರ್ಟ್ ಇಂಪೋರ್ಟು ಬಸ್ಸು, ಆಮೇಲೆ ಫ್ಯಾಮಿಲಿ ಈ ಥರ ಕಾರ್ ವೆಹಿಕಲ್ಸ್ ಎಲ್ಲ. ಬೆಳಗಿನ ಜಾವ ಯಾವುದು ವೆಹಿಕಲ್ಸ್ ಇರಲ್ಲ. ಸೊ ಅವಾಗೆಲ್ಲ ಈ ರೈಡರ್ಸ್ ಸೂಪರ್ ಬೈಕ್ ಗ್ರೂಪಲ್ಲಿ ಇರುತ್ತಲ್ಲ, ಅವರೆಲ್ಲ ಈ ರೋಡಲ್ಲೆಲ್ಲ ತುಂಬ ಹೊಡಿತಾರೆ. ನಾನು ರೀಸೆಂಟಾಗಿ ಲಾಸ್ಟ್ ಟೈಮು ಬೆಂಗಳೂರಿಂದ ರಿಟರ್ನ್ ಬರುವಾಗ ನೋಡಿದೆ, ತುಂಬ ಸಲ, ಎರಡು ಮೂರು ಸಲ ನೋಡಿದೆ. ಸೂಪರ್ ಬೈಕ್ಗೆಲ್ಲ ಹೇಳ್ಬಿಟ್ಟು ರೋಡ್ ಇದೆಲ್ಲ. ಇಲ್ಲೊಂದು ಹಂಪಿದೆ, ಸೊ ಹಂಗಾಗಿ ಇಲ್ಲೂ ಸ್ವಲ್ಪ ಓ ಶಿಟ್. ಫ್ಯೂಲೆಲ್ಲ ಓಕೆ, ನನಗೆ ಹೋಗಿ ಬರ್ಬೋದು. ನಾನು ಆಲ್ರೆಡಿ ಬೆಳಿಗ್ಗೆ ಬರೋ ಒಂದು ಬೆಳಿಗ್ಗೆನೇ ಹಾಕಿಸಿದ್ದೀನಿ ಇವತ್ತು. ಸೊ ಫ್ಯೂಲದು ಟೆನ್ಷನ್ ಇಲ್ಲ. ಆ್ಯಕ್ಚುಲಿ ಏನು ಗೊತ್ತಾ, ಈ ಥರ ಹೈವೇಲಿ ಇರುವಾಗ ಈ ಥರ ಎಲ್ಲ ಇದಿರುತ್ತಲ್ಲ, ಕ್ರಾಸ್ ಎಲ್ಲ ಇರುತ್ತಲ್ಲ, ಸೊ ಜೀಬ್ರಾ ಕ್ರಾಸ್ ಆಗಲಿ ಅಥವಾ ಈ ಥರ ಎಲ್ಲ ರಿಸ್ಕ್ ಅದೆಲ್ಲ. ಹ್ಞೂ ರೆಗ್ಯುಲರ್ ಆಗಿ ಹೋಗುವವರಿಗೆಲ್ಲ ಗೊತ್ತಿರುತ್ತೆ, ಇಲ್ಲಿ ಈ ಥರ ಹಂಪ್ಸ್ ಇದೆ, ಈ ಥರ ಕಟ್ಟೆಲ್ಲ ಇದೆ ಅಂತ. ಬಟ್ ಫಸ್ಟ್ ಟೈಮೆಲ್ಲ ಬರುವವರೆಲ್ಲ ಸುಮ್ಮನೆ ಹೈವೇ ಅಂದ್ಬಿಟ್ಟು ಒನ್ ಫಿಫ್ಟಿ ಒನ್ ಸಿಕ್ಸ್ಟಿ ಎಲ್ಲ ಹಂಗೆ ಹೊಡ್ಕೊಂಡೆಲ್ಲ ಕಾರಲ್ಲೆಲ್ಲ ಬರುವಾಗ <laughs> ಏನು ಮಾಡೋಕ್ಕಾಗಲ್ಲ.
ಉದ್ದ ಉದ್ದಕ್ಕೆ ರೋಡೆಲ್ಲ ಕರೆಕ್ಟ್ ಸ್ಟ್ರೈಟ್ ಆಗಿದೆ, ಬಟ್ ವೆಹಿಕಲ್ಸ್ ಇದೆ, ಬೇಕಾದಂಗೆಲ್ಲ ಹೋಗೋಕ್ಕಾಗಲ್ಲ. ನಾನು ಅದೇ ಅಂತಲ್ಲ, ಮಧ್ಯಾಹ್ನ ಟೈಮಲ್ಲೆಲ್ಲ ಬರೋದೇ ವೇಸ್ಟ್ ಬೈಕಲ್ಲೆಲ್ಲ. ಒಂದು ಈವ್ನಿಂಗ್ ಮತ್ತೆ ಕೇಳೋದೇ ಬೇಡ, ಬೆಳಿಗ್ಗೆನೆ ಬೆಳಗಿನ ಜಾವನೇ ಬರಬೇಕು, ಒಂದು ಸಿಕ್ಸ್ ಸೆವೆನ್ ಸೆವೆನ್ ತರ್ಟಿ ಒಳಗೆಲ್ಲ. ಬಟ್ ಮತ್ತೆ ಲೆವೆನ್ ಓ ಕ್ಲಾಕಿಂದ ಸ್ಟಾರ್ಟ್ ಆದರೆ ಮತ್ತೆ ರಾತ್ರಿ ತನಕ, ನೈಟು ಈವ್ನಿಂಗ್ ಎಲ್ಲ ಕೇಳೋದೇ ಬೇಡ, ಫುಲ್ ಹೆವಿ ಟ್ರಾಫಿಕ್ ಇರುತ್ತೆ. ಆ್ಯಕ್ಚುಲಿ ಇವತ್ತು ಏನಾಯ್ತು ಗೊತ್ತಾ, ನಾನು ಡ್ಯೂಕ್ ಇತ್ತು, ಒಂದು ಡ್ಯೂಕ್ ಟೂ ಫಿಫ್ಟಿ ಇತ್ತು, ಅದರಲ್ಲಿ ಬರುವ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಇದು ತುಂಬ ದಿನದಿಂದ ಇದನ್ನು ಹೊರಗೆ ತೆಗಿಲಿಲ್ಲ. ಸೊ ನನಗೊಂದು ಇವಾಗ ಒಂದು ತ್ರೀ ಫೋರ್ ಡೇಸ್ ಆದಮೇಲೆ ಮತ್ತೆ ಬರೋಕ್ಕಿದೆಯಲ್ಲ, ಸೊ ಆವಾಗ ಅದನ್ನು ತಗೊಂಡು ಬರುವ. ಅಂದರೆ ಎಲ್ಲೋದ್ರೂ ಫಸ್ಟ್ ಇದನ್ನೇ ಕರ್ಕೊಂಡು ಹೋಗ್ತೀನಿ, ಆಮೇಲೆ ಬೇರೆ ಬೈಕ್ ಇದ್ದರೆ. ಸೊ ನನ್ನ ಹಳೆ ವೀಡಿಯೋ ಎಲ್ಲ ನೋಡೋರಿಗೆ ಗೊತ್ತಿರ್ಬೋದು. ಆ್ಯಕ್ಚುಲಿ ಟೈಮೇ ಇಲ್ಲ, ಟೈಮ್ ಅನ್ನೋದೇ ಇಲ್ಲ. ಎಷ್ಟು ಕಷ್ಟಪಟ್ಟರು ಇವಾಗ ಫುಲ್ಲು ಟಫ್ ಆಗಿದೆ, ಎಲ್ಲ ಒಟ್ಟಿಗೆ ಆಗಿದೆ. ಬೆಳಿಗ್ಗೆ ಎದ್ದ ತಕ್ಷಣ ರೈಡ್ ಹೋಗೋಕ್ಕೆ ಟೈಮ್ ಇಲ್ಲ, ಜಿಮ್ ಇರುತ್ತೆ, ಆಮೇಲೆ ನೈಟ್ ಆಗುತ್ತೆ, ಡ್ಯೂಟಿ ವರ್ಕ್ ಎಲ್ಲ ಮುಗಿದು ರೂಮ್ ಬರುವಾಗ. ಸೊ ಹಂಗಾಗಿ ಮೊದಲಿನ ಥರ ಅಷ್ಟು ಫ್ರೀ ಏನಿಲ್ಲ. ಮೊದಲಾದರೆ ಸ್ವಲ್ಪ ಫ್ರೀ ಇತ್ತು, ಕಾರವಾರದಲ್ಲಿರೋ ಟೈಮಲ್ಲೆಲ್ಲ ಫುಲ್ ಫ್ರೀ ಇತ್ತು, ನನಗೆ ಬೇಕಾದಂಗೆಲ್ಲ ಹೋಗ್ತಾ ಇದ್ದೆ. ಬಟ್ ಇವಾಗೆಲ್ಲ ಆ ಥರ ಎಲ್ಲ ಆಗ್ಲಿಕ್ಕೆ ಹೋಗೋಕ್ಕೆ ಟೈಮ್ ಸಿಗಲ್ಲ, ಟೈಮ್ ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅಯ್ಯ ನಿನ್ನ ಎಲ್ಲಿ ನಮ್ಮ ಎದೆಗೆ ಬರ್ತಾ ಇದ್ದಾನೆ. ಮತ್ತೆ ಟ್ರಾಫಿಕ್ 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 ಇದೇ ಆಯಿತು. ಹಾಯ್ ಫುಲ್ ಟ್ರಾಫಿಕ್. ನನಗೆ ಯಾವ ಥರ ಆಗ್ತಾ ಇದೆ ಅಂದರೆ, ಅಂದರೆ ಹೆಲ್ಮೆಟ್ ಹೇಗೆ ಅಷ್ಟು ಗೊತ್ತಾಗಲ್ಲ, ಬಟ್ ಕೈಯೆಲ್ಲ ನಾನು ಟೀ ಶರ್ಟ್ ಹಾಕಿದ್ರು ಇದೆಲ್ಲ ಹಾಕಿದ್ರು ಬಟ್ ತುಂಬ ಬಿಸಿ ಆಗ್ತಾ ಇದೆ ಗುರು.
ಒಂದು ಏನು ಗೊತ್ತಾ, ಇವಾಗ ಫಸ್ಟ್ ಆಫ್ ಆಲ್ ಆಲ್ರೆಡಿ ಬಿಸಿಲಿದೆ, ಮತ್ತು ಈ ದೊಡ್ಡ ಟ್ರಕ್ ಟ್ಯಾಂಕರೆಲ್ಲ ನಾವು ಓವರ್ಟೇಕ್ ಮಾಡುವಾಗ ಅದ್ರದ್ದು ಬಿಸಿ ಹಿಂಗೆ ಹವಾ ಹೊಡೆಯುತ್ತಲ್ಲ, ಅಯ್ಯೋ ತುಂಬ ಕಷ್ಟ. ಫಸ್ಟ್ ನಮಗೆ ಇಲೆಕ್ಟ್ರಾನಿಕ್ ಸಿಟಿ ಸಿಗುತ್ತೆ ಅನಿಸುತ್ತೆ ಮೇ ಬಿ, ಆಮೇಲೆ ಮತ್ತೆ ಹಂಗೆ ಎಂಟ್ರಿ ಆಗುತ್ತಲ್ಲ, ಗೊತ್ತಿಲ್ಲ ಕರೆಕ್ಟಾಗಿ ನನಗೆ. ಅಯ್ಯೋ ಥೂ, ಏನು ಕರ್ಮ ಗುರು. ಅಲ್ಲಿದ್ರೆ ಇವತ್ತು ಸಂಜೆ ತನಕ ಆದರೆ ಹಿಂದ್ಗಡೆನೆ ಬರಬೇಕು. ಅಂದರೆ ನಂಗೆ ಭಯ ಏನು ಗೊತ್ತಾ, ನಂದು ಹ್ಯಾಂಡಲ್ ಬಾರ್ ಇದೆಯಲ್ಲ, ಸೊ ಅದು ಸ್ವಲ್ಪ ವೈಡ್ ಆಗಿದೆ. ಇವಾಗ ಡ್ಯೂಕ್ ಎನ್ ಎಸ್ ಆದರೆ ಹಂಗೆ ನುಗ್ಗಿಸ್ಬೋದು, ಗೊತ್ತಾಗಲ್ಲ. ಬಟ್ ಅಡ್ವೆಂಚರಲ್ಲಿ ತುಂಬ ಹೊರಗಿದೆಯಲ್ಲ, ಸೊ ಸಮ್ ಟೈಮ್ ಯಾರು ಯಾರಾದರೂ ಒಬ್ಬ ಟ್ರಕ್ ಅವನು ಸ್ವಲ್ಪ ಈಚೆ ಅವನು ಸ್ಟೇರಿಂಗ್ ತಿರುಗಿಸಿದರೆ ಸಾಕಾಗು. ಸೊ ಅದೊಂದು ರಿಸ್ಕ್. ಬೇರೆ ಡ್ಯೂಕು ಎನ್ ಎಸ್ ಇದರಲ್ಲೆಲ್ಲ ಟೆನ್ಷನ್ ಇರಲ್ಲ, ಈ ಥರದ ಮೂಮೆಂಟಲ್ಲೆಲ್ಲ ಜಲ್ದಿ ಹಂಗೆ ಹೋಗುತ್ತೆ. ನೇಕ್ಡ್ ಬೈಕಲ್ಲ, ನೇಕ್ಡ್ ಬೈಕೆಲ್ಲ ಯಾವ ಥರ ಬೇಕಾದ್ರೆ ಕಟ್ ಮಾಡಿಸ್ಬೋದು. ಬಟ್ ಅಡ್ವೆಂಚರೆಲ್ಲ ನಮ್ಮದು ನಿಜವಾಗಿ ರೋಡಿಗೆ ಹೇಳಿದಂತಲ್ಲ, ಇದು ಆಫ್ ರೋಡಿಗೆ. ಸೊ ಅದ್ರ ಸಹ ನಾವು ಆಫ್ ರೋಡ್ ಪ್ಲಸ್ ರೋಡಲ್ಲೂ ಜಜ್ಜಾಗ್ತಾ ಇದ್ದೀವಿ. <laughs> ಇನ್ನೊಂದು ಟೂ ಮಂತು ಆಮೇಲೆ ಮಳೆಗಾಲ ಸ್ಟಾರ್ಟ್ ಆಗುತ್ತಾ. ಸೊ ಮಳೆಗಾಲದಲ್ಲಿ ಮತ್ತೆ ರೈಡೆಲ್ಲ ಎಲ್ಲೂ ಹೋಗೋಕ್ಕಾಗಲ್ಲ. ಮಳೆಗಾಲ ಅಂದರೆ ಹೋಗೋಕ್ಕಾಗಲ್ಲ ಅಂತಲ್ಲ, ಬಟ್ ತುಂಬ ಟಫ್ ಆಗುತ್ತೆ. ಸೊ ಅಷ್ಟು ಕಂಫರ್ಟೇಬಲ್ ಇರಲ್ಲ. ಸೊ ಟೂ ತ್ರೀ ಮಂತೆಲ್ಲ ವೆಯ್ಟ್ ಮಾಡಬೇಕು ಲಾಂಗ್ ಹೋಗೋರೆಲ್ಲ.
ಅಯ್ಯೋ ಮತ್ತೆ ಟ್ರಾಫಿಕ್ ಗುರು, ಥೋ ಕರ್ಮ. ಬರೀ ಹೊಸ ಹೊಸೂರಿಂದ ಬೆಂಗಳೂರಿಗೆ ಕರೆಕ್ಟ್ ಅಂದರೆ ಒಂದು ಇಪ್ಪತ್ತೈದು ನಿಮಿಷದಲ್ಲಿ ಮುಟ್ಬೋದು. ಬಟ್ ಏನು ಗೊತ್ತಾ, ಟ್ರಾಫಿಕ್ಕಿಂದಾಗಿ ಮಾತ್ರ ಇಷ್ಟು ಲೇಟ್. ಇಲ್ಲಾಂದರೆ ಬೇಗ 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 ಬೇಗಾಗಿ ಹೋಗ್ಬೋದು. ಫುಲ್ಲು ಟಫ್ ಈ ಥರ. ಅಂದರೆ ರೋಡಿಂದ ತುಂಬ ಸೈಡಿಗೆ ಹಾಕಿ ಇಟ್ಟಿದ್ದಾರೆ ಟೂ ವೀಲರ್ಗೆ. ಆ್ಯಕ್ಚುಲಿ ಇಲ್ಲಿಂದ two wheeler charge may be ಇಲ್ಲಿಂದ ಇರಬೇಕು. ಹಾಂ, ಇಲ್ಲಿಂದ ಸರಿ, ಇಲ್ಲಿಂದ ಇವಾಗ ಕೊಡಲಿಲ್ಲ ಆದರೆ ರಿಟರ್ನ್ ಬರುವಾಗ ಕೊಡಲೇಬೇಕು, ಬೇರೆ ರೂಟೇ ಇಲ್ಲ.